ಜಾರಕಿಹೊಳಿ हे हे ह्याचं हम्म. हां.
ರಾಹುಲ್ ಇನ್ನೂ ಬಂದಿಲ್ಲ.
हम्म.
ಅವರೆಲ್ಲ ಅಲ್ಲೇ
नमस्कार.
ಇಲ್ಲಿ ಬರ್ಲಿ ಹೋಗಿದ್ದಾರೆ.
ಹಲೋ, दोन दोन करतो आम्ही करतो थांब.
ಈ ದಂಡಿ रामदुर्ग
ಕ್ಯಾಂಡಿಡೇಟ್ ಅಂದ್ರೆ ರೀ
ಅದೇ ಯಾರ ಆಗೋರ ಒಂದು ಹೇಳಿ.
ಈಗ ಉಸ್ತುವಾರಿ ಮಂತ್ರಿ ಅವ್ರು ಹೇಳ್ತಾರೆ, ನಾವು ಹೇಳಂಗಿಲ್ರಿ. ಈಗ ಅವ್ರು ಬಂದ್ ಇನ್ನೊಂದ್ ಹತ್ತು ನಿಮಿಷ ಮೀಟಿಂಗ್ ಐತ್ರಿ.
ಇಲ್ಲೇ ಇಲ್ಲೇ ಮೀಟಿಂಗ್ ಆಕೈತಿಲ್ಲ.
ಇಲ್ಲಿ ಮಾಡಿ ಆಮೇಲೆ ಕೆಳಗೆ ಬರ್ತಲ್ಲ ರೀ, ಇದು ಮಾಡ್ಕೊಂಡ್ರಿ.
ಹೋಗಿ ಹೋಗಿ ಬರ್ತೇನೆ. ಓಕೆ ಓಕೆ
ಇಲ್ಲ ಇನ್ನೊಂದು ಹಾಲ್ ಐತ್ರಲ್ಲ ಅಲ್ಲಿ ಕೆಳಗೆ ಅಲ್ರಿ, ಎರಡರಾಗ ಒಂದ್ ಕಡೆ ರೀ.
ಓಕೆ ಓಕೆ
ಅವ್ರು ಬಂದ್ ಕಲೆ ಹತ್ತು ನಿಮಿಷ ಮುಗ್ಸ್ಕೊಂಡ್ ಹನ್ನೆರಡರಿಂದ ಒಂದ್ ಗಂಟೆಗೆ ನಾಮಿನೇಷನ್ ಮಾಡ್ದೈತ್ರಿ.
ಓಕೆ.
ಇವತ್ತು ಕಾರ್ತಿಕ್ ಸೋಮವಾರ ಐತಿ, ಬೆಸ್ಟ್ ದಿವಸ ಐತ್ರಿ. ಅದಕ್ಕೆ
ಬಸವಣ್ಣನ ವಾರ ಐತೆ.
ಹ್ಮ್ ಅದೆಲ್ಲ ನೋಡೇ ಇಡ್ತೀವಿ ಇಲೆಕ್ಷನ್.
ಟ್ರೇಲರ್ ಆಗಳನ್ನೇ ಕ್ಲಿಯರ್ ಆಗೋದಾಗಿದ್ರಿ, ಈಗ ಕ್ಲಿಯರ್ ಆತ್ರಿ ಟ್ರೇಲರ್.
ಇನ್ನು ರಾಹುಲ್ ಒಬ್ಬರು ಬರ್ಬೇಕಷ್ಟೇ.
ವಾ ವಾ.
तेरा झाली. बारा.
ನಮ್ದು ಹನ್ನೊಂದ್ ಜನ ಅದು ಹನ್ನೊಂದ್ ಜನ ಅದು ಅಷ್ಟೇ ರೀ.
ಹಾಂ, ಅದೇ.
ಕಡಿಮೆನೇ ಆಗಿಲ್ಲ ಸರ್.
ಕಡಿಮೆ ಆಗಿಲ್ರಿ, ಹೆಚ್ಚಾಗ್ಬೋದು, ಕಡಿಮೆ ಕಡಿಮೆನ ಆಗೋದಿಲ್ರಿ.
Okay.
Thank you.
ಆ ಲಕ್ಕಿ ಪರ್ಸನ್ ಯಾರು ವೇಟ್ ಮಾಡ್ತಿರ್ತೀವಣ್ಣ.
ಈಗ ಅದೇ ಈಗ ಉಸ್ತುವಾರಿ ಮಂತ್ರಿ ಅವ್ರು ಬಂದ್ ಕೂಲೇ ರೀ.
ಅಲ್ಲಿ ಕೆಳಗಡೆ ಹಾಲ್ನಾಗ ಇದ್ದು ಬಿಡ್ತೈತೆ ಸರ್.
ಅಲ್ಲ ಹಿಂದೆ ರೀ, ಅಂದ್ರೆ ಅಲ್ಲೇ ದೊಡ್ಡದಾಗ್ತದೆ.
ಹಿಂದೆ ಹಿಂದೆ. Okay
Okay.
okay, thank you.
Thank you ರೀ. Rahul ಅವ್ರ ಜೊತೆ.
ನೆನ್ನೆ ಹಿಂದಿನ ಸರ್ ನಾವ್ರೇನು ಮಾಡೋಣ?
ಏ ನಡ್ರಿ.